ನಮಗೆ ತಿಳಿದಂತೆ, ನಮಗೆಲ್ಲ ತಿಳಿದಂತೆ ಈ ದೇಶದ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗಕ್ಕೆ ದಿಕ್ಸೂಚಿ ನೀಡಬಲ್ಲ ಒಂದು ರಾಷ್ಟ್ರ ಗ್ರಂಥ ಸಂವಿಧಾನ. ಅದರ ತಮಗೆ ಗೊತ್ತಿದೆ, ಸಂವಿಧಾನವನ್ನು ದೇಶಕ್ಕೆ ಅರ್ಪಣೆ ಮಾಡಿದ ಡಾಕ್ಟರ್ ಬಾಬಾ ಸಾಹೇಬ್, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ಪ್ರತಿಮೆಗೆ, ಅವರ ಭಾವಚಿತ್ರಕ್ಕೆ ಈಗ ಪುಷ್ಪಾರ್ಪಣೆಯ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ.
ಸುಂದರ ಸಂಜೆಯ ಸರಳ ಸಮಾರಂಭದ ವೇದಿಕೆ ಮೇಲೆ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ರಾಜ್ಯಾಧ್ಯಕ್ಷರು, ಜನಪ್ರಿಯ ಶಾಸಕರಾದ ಬಿ ವೈ ವಿಜಯೇಂದ್ರ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆಯೇ ಸಕಲೇಶ್ಪುರದ ಜನಪ್ರಿಯ ಶಾಸಕರಾದಂಥ ಸಿಮೆಂಟ್ ಮಂಜು ಅವರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಹಾಗೆಯೇ ನಮ್ಮ ನಿಮ್ಮೆಲ್ಲರ ಸಂವಿಧಾನದ ವಿಚಾರ ಬಂದಾಗ ನಾವು ಪಕ್ಷದ ಎಲ್ಲ ಕಾರ್ಯಕರ್ತರು ನೋಡ್ತಕ್ಕಂಥದ್ದು ನಮ್ಮ ಮಹೇಶ್ ಅಣ್ಣವ್ರ ಕಡೆ. ಅವರು ಮಾಜಿ ಸಚಿವರು, ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರು. ಅವರು ನಾನು ನಿನ್ನೆ ಫೋನ್ ಮಾಡಿ ತಿಳಿಸಿದಂಥ ಸಂದರ್ಭದಲ್ಲಿ ಭಾಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡು ಅವ್ರು ಬಂದಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ, ಹಾಗೆಯೇ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ರಾಜೀವ್ ಸರು ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ನಮ್ಮ ಮಾಜಿ ಶಾಸಕರು ಯಾವಾಗಲೂ ಒಂದು ಯುವಕರ ರೀತಿ ಓಡಾಡ್ತಾ ಇರ್ತಾರೆ, ನಮ್ಮ ತುರುವೇಕೆರೆಯ ಮಾಜಿ ಶಾಸಕರು ಎಂ ಡಿ ಲಕ್ಷ್ಮಣ್ ಸರ್ ಅವರಿದ್ದಾರೆ. ಹಾಗೂ ನಮ್ಮ ಆತ್ಮೀಯರು ಮತ್ತು ಹಿತೈಷಿಗಳಾದ ಶರಣು ತಳ್ಳಿಕೆರೆಯವರು ರಾಜ್ಯ ರಾಜ್ಯ ಕಾರ್ಯದರ್ಶಿ ಬಿ ಜೆ ಪಿ. ಸೊ ಇವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರೆ. ಅವರೆಲ್ಲರಿಗೂ ಗೌರವಿಸ್ತಾ ಈ ಒಂದು ಸಣ್ಣ ಕಾರ್ಯಕ್ರಮ ನಾವು ಮೊನ್ನೆ ಯೋಚನೆ ಮಾಡಿ ಅಧ್ಯಕ್ಷರ ಒಂದು ಅನುಮತಿ ತೆಗೆದುಕೊಂಡು, ಸೊ ಮುಂದೆ ನಮ್ಮ ಬಾರ್ ಕೌನ್ಸಿಲ್ ಎಲೆಕ್ಷನ್ ಬರ್ತಾ ಇದೆ, ನಿಮಗೆಲ್ಲ ಗೊತ್ತಿದೆ, ಜನವರಿ ಹದಿನೈದರೊಳಗಡೆ ಎಲೆಕ್ಷನ್ ಆಗಬೇಕು ಅಂತ. ಆ ಒಂದು ಜನವರಿ ಎಲೆಕ್ಷನ್ ಹದಿನೈದರೊಳಗಡೆ ಬಾರ್ ಕೌನ್ಸಿಲ್ ಎಲೆಕ್ಷನ್ ನಮ್ಮ ಅನೇಕ ಪಕ್ಷದ ಕಾರ್ಯಕರ್ತರೆಲ್ಲರೂ ಕೂಡ, ಸಾರಿ ಮಾರ್ಚ್ ಹದಿನೈದರೊಳಗಡೆ ಅನೇಕ ಕಾರ್ಯಕರ್ತರೆಲ್ಲರೂ ಕಂಟೆಸ್ಟ್ ಮಾಡ್ತಾ ಇರೋದ್ರಿಂದ ಒಂದು ಸಭೆ ಮಾಡಬೇಕು ಅಂತ ಅವ್ರು ವಿನಂತಿ ಮಾಡಿದಾಗ, ಹಂಗಾಗಿ ನಮಗೆ ಈ ಒಂದು ಸಂವಿಧಾನ ದಿನಾಚರಣೆ ಸಿಕ್ಕಿದ್ದಂಥದ್ದು ಭಾಳ ಒಂದು ಮಹತ್ವಪೂರ್ವವಾದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದ ಜೊತೆಗೆ ನಾವು ಆ ವಿಚಾರಗಳನ್ನು ಚರ್ಚೆ ಮಾಡೋಣ ಅಂತ ನಮ್ಮ ರಾಜ್ಯ ಸಮಿತಿ ಸದಸ್ಯರೆಲ್ಲ ಚರ್ಚೆ ಮಾಡಿ ತುರ್ತಾಗಿ ಈ ಒಂದು ಕಾರ್ಯಕ್ರಮನ ನಿಯೋಜನೆ ಮಾಡಬೇಕಾಯಿತು. ಅಧ್ಯಕ್ಷರು ಡೆಲ್ಲಿಯಲ್ಲಿದ್ದರು, ತಕ್ಷಣ ಒಪ್ಕೊಂಡ್ರು. ಆಮೇಲೆ ಮಹೇಶ್ ಅಣ್ಣ, ರಾಜೀವ್ ಅವರು ಸಿಕ್ಕಿದ್ರಿಂದ ಈ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಆತ್ಮೀಯ ಬಂಧುಗಳೇ, ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ, ಅವ್ರಿಗೂ ನಮ್ಮ ಕಾನೂನು ಪ್ರಕೋಷ್ಠದ ಪರವಾಗಿ ಸ್ವಾಗತಿಸ್ತಾ ಈ ಕಾರ್ಯಕ್ರಮ ನಡೀಲಿಕ್ಕೆ ನೀವೆಲ್ಲರೂ ಕೂಡ ನಮ್ಮ ವಕೀಲ ಬಂಧು ಮಿತ್ರರು ಕಾರಣಕರ್ತರು, ನಿಮಗೂ ನನ್ನ ವೈಯಕ್ತಿಕ ಸ್ವಾಗತವನ್ನು ಬಯಸ್ತಾ ಈ ಸಂದರ್ಭದಲ್ಲಿ ಅಧ್ಯಕ್ಷರು ಮಾತಾಡೋರಿದ್ದಾರೆ, ಉಪನ್ಯಾಸ ರಾಜೀವ್ ಅವರು ನೀಡೋರಿದ್ದಾರೆ, ಮಹೇಶ್ ಅಣ್ಣರು. ಪ್ರಾಸ್ತಾವಿಕವಾಗಿ ಹೇಳಬೇಕು ಅಂದರೆ ಸಂವಿಧಾನ ಎಂಬತಕ್ಕಂಥದ್ದು ನಮಗೆಲ್ಲರೂ ಕೂಡ ದಿನನಿತ್ಯ ನಮ್ಮ ಜೀವನದಲ್ಲಿ ಒಂದು ಪರಿಪಾಠವಾಗಿ ಬಂದಿರತಕ್ಕಂಥ ಸಬ್ಜೆಕ್ಟು. ಇವತ್ತಿನ ದಿವಸದಲ್ಲಿ ನಾವೆಲ್ಲರೂ ಕೂಡ ಹಿಂದೆ ಒಂದಿನ ಇತ್ತು, ಸಂವಿಧಾನ ಅಂತಂದರೆ ವಕೀಲರಿಗೆ ಮಾತ್ರ ಸಂಬಂಧಪಟ್ಟಿದ್ದು, ಅವ್ರು ಮಾತ್ರ ಓದಬೇಕು ತಿಳ್ಕೋಬೇಕು ಅನ್ನೋ ಕಾಲ ಇತ್ತು. ಇವತ್ತಿನ ದಿನಗಳಲ್ಲಿ, ಇತ್ತೀಚಿನ ಪ್ರಸ್ತುತ ದಿನಗಳಲ್ಲಿ ಭಾರತ ಸಂವಿಧಾನವು ಜನರ ದಿನನಿತ್ಯದ ಚರ್ಚೆಯ ವಸ್ತು ಆಗಿದೆ. ನೀವು ಕಳೆದ ಮೂರ್ನಾಲ್ಕು ವರ್ಷದಿಂದ ನೋಡ್ತಾ ಇದ್ದೀರಿ, ಇವತ್ತು ಸಂವಿಧಾನದ ಬಗ್ಗೆ ಅನೇಕ ಚರ್ಚಾಗೋಷ್ಠಿಗಳೆಲ್ಲ ಕಡೆ ನಡೀತಾ ಇರ್ತವೆ. ಇವತ್ತು ಮನೆಗಳಲ್ಲಿ ಮನೆಗಳಲ್ಲಿ ಗ್ರಾಮಗಳಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆ ನಡೀತಾ ಇದೆ. ಇಂಥ ಒಂದು ಪ್ರಸ್ತುತ ಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಕೂತು ಸಂವಿಧಾನದ ಉಪನ್ಯಾಸವನ್ನು ಕೇಳಬೇಕು ಅಂತ ಸೇರಿರ್ತಕ್ಕಂಥದ್ದು ಬಹಳ ಹರ್ಷವಾದ ವಿಚಾರ. ನಾವಿವತ್ತು ವಕೀಲರಾಗಿ ಪ್ರತಿನಿತ್ಯ ಹೈಕೋರ್ಟ್, ಸುಪ್ರೀಂ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡೋ ಅಂಥವ್ರು, ಸಂವಿಧಾನಕ್ಕೆ ಸಂಬಂಧಪಟ್ಟಂತೆಯೇ ನಾವೆಲ್ಲರೂ ಕೂಡ ಮಾತಾಡ್ತಕ್ಕಂಥದ್ದು ಕೋರ್ಟ್ಗಳು ಆಗಿರ್ತದೆ. ಹಾಗಾಗಿ ಈ ದಿವಸ ನಾವು ಈ ಸಂವಿಧಾನದ ಬಗ್ಗೆ ಹೆಚ್ಚು ಸಾಮಾಜಿಕವಾಗಿ ಜನಗಳಿಗೆ ಮನವರಿಕೆ ಮಾಡೋ ಅಂಥದ್ದಿರ್ಬೋದು. ಇವತ್ತು ಜನಸಾಮಾನ್ಯರಿಗೆ ಗ್ರಾಮಗಳಲ್ಲಿ, ದೇಶದಲ್ಲಿ, ಎಲ್ಲರ ಮನಸ್ಸುಗಳಲ್ಲಿ ಇವತ್ತು ಸಂವಿಧಾನ ಮೂಡಿಸ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಮಗೆಲ್ರಿಗೂ ವಂದಿಸಿ ನನ್ನ ಎರಡು ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೇತಾರ, ಯುವ ನಾಯಕ, ಮೊನ್ನೆ ತಾನೇ ಎರಡು ವರ್ಷಗಳ ಸುದೀರ್ಘ ಅವಧಿಯನ್ನು ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಮುನ್ನಡೆಯುತ್ತಿರುವ ಮುಂಚೂಣಿಯ ನಾಯಕ ಬಿ ವೈ ವಿಜೇಂದ್ರ ಅವರು. ಅವರು ಅಂದ್ರೆ ಎರಡು ವರ್ಷ ಅಂದ್ರೆ ಕನಿಷ್ಠ ಇಪ್ಪತ್ತು ವರ್ಷ ನಾನು ಇರ್ಬೇಕು ಅನ್ನೋ ಆತ್ಮವಿಶ್ವಾಸ ಅವರಲ್ಲಿದೆ. ಅವರು ನಮಗೆಲ್ಲ ಚೇತನದ ಚಿಲುಮೆ, ಒಂದು ಭವ್ಯ ಹಿನ್ನೆಲೆಯಲ್ಲಿ ನಮ್ಮನ್ನೆಲ್ಲ ಮುನ್ನಡೆಸ್ತಿರುವ ಶ್ರೀಯುತ ಬಿ ವೈ ವಿಜೇಂದ್ರ ಅವರು ರಾಷ್ಟ್ರದ ಎಲ್ಲ ನಾಯಕರಿಗೆ ಮತ್ತು ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಅತ್ಯಂತ ಅಚ್ಚುಮೆಚ್ಚಿನ ವ್ಯಕ್ತಿ. ಅವರಿಂದ ಈಗ ಉದ್ಘಾಟನಾ ಭಾಷಣ.
ಸಂವಿಧಾನ ದಿನಾಚರಣೆಯ ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಕುರ್ಚಿ ರಾಜೀವ್ ಅವರೇ, ಕಾನೂನು ಪ್ರಕೋಷ್ಠದ ರಾಜ್ಯ ಸಂಚಾಲಕರಾಗಿರುವಂತಹ ವಸಂತ್ ಕುಮಾರ್ ಅವರೇ, ನಮ್ಮೆಲ್ಲರ ಹಿರಿಯರು, ಮಾಜಿ ಸಚಿವರು, ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರಾಗಿರುವಂತಹ ಮಹೇಶ್ ಅಣ್ಣ ಅವರೇ, ರಾಜ್ಯ ಎಸ್ ಸಿ ಮೋರ್ಚಾದ ಅಧ್ಯಕ್ಷರು, ಸಕಲೇಶ್ಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಮಂಜಣ್ಣ ಅವರೇ, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಹಿರಿಯರಾಗಿರ್ತಕ್ಕಂತಹ ಎಂ ಡಿ ಲಕ್ಷ್ಮೀನಾರಾಯಣ ಅವರೇ, ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಶರಣು ತಳ್ಳಿಕೆರೆ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ನ್ಯಾಯವಾದಿಗಳೇ, ಪಕ್ಷದ ಎಲ್ಲ ಹಿರಿಯ ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ನಮಗೆಲ್ಲ ತಿಳಿದಿರೋ ಹಾಗೆ ನವೆಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ ಆರರವರೆಗೆ ಭೀಮನಡಿಗೆ ಭಾರತೀಯ ಜನತಾ ಪಾರ್ಟಿ ಈ ಸಂವಿಧಾನ ದಿನಾಚರಣೆಯನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅನ್ನೋ ಒಂದು ಸದುದ್ದೇಶವನ್ನು ಇಟ್ಕೊಂಡು ಡಿಸೆಂಬರ್ ಇಪ್ಪತ್ತಾರರಿಂದ ನವೆಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ ಆರರವರೆಗೆ ಹತ್ತು ದಿನಗಳ ಕಾಲ ರಾಜ್ಯಾದ್ಯಂತ ನಾಲ್ಕು ತಂಡಗಳಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಪ್ರವಾಸನ ಮಾಡಿ ಸಂವಿಧಾನ ದಿನಾಚರಣೆಯ ಮಹತ್ವ ಇದನ್ನು ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಮೊನ್ನೆ ವಸಂತ್ ಅವ್ರು ಹೇಳಿದಾಗೆ ಸಂವಿಧಾನ ದಿನಾಚರಣೆ ಅಂತ ಹೇಳಿದ್ರೆ ಇದನ್ನು ನಾವು ಘೋಷಣೆ ಮಾಡಿರುವಂಥದ್ದು ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಇದು ಕೇವಲ ಕೆಲವರಿಗೆ ಸೀಮಿತ ಆಗದೇನೆ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ತಲುಪಬೇಕು. ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ಇಡೀ ಜಗತ್ತೇ ಅಚ್ಚರಿ ಪಡುವಂತ ಈ ಒಂದು ಸಂವಿಧಾನವನ್ನ ರಚನೆ ಮಾಡಿ ಈ ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿರುವಂಥದ್ದು. ಪ್ರಧಾನಮಂತ್ರಿಗಳು ಹಲವಾರು ಬಾರಿ ಸಂದ ಹಲವಾರು ಸಂದರ್ಭಗಳಲ್ಲೂ ಕೂಡ ಹೇಳಿದ್ದಾರೆ, ಒಂದು ರೀತಿಯ ಭಗವದ್ಗೀತೆ ಇದು. ಆ ಜಾತಿ ಈ ಜಾತಿ ಅನ್ನೋದೇ ಭಾರತದ ಪ್ರತಿಯೊಬ್ಬ ನಾಗರಿಕನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನವನ್ನ ಅರ್ಥ ಮಾಡ್ಕೋಬೇಕು. ಏನು ಭಾರತೀಯರ ಒಂದು ಅಭಿವ್ಯಕ್ತ ಸ್ವಾತಂತ್ರ್ಯವನ್ನ ಸಂರಕ್ಷಿಸಿ ಪ್ರಜಾಪ್ರಭುತ್ವದ ಪ್ರಜಾತಂತ್ರದ ವ್ಯವಸ್ಥೆಯ ನಾಡಿಮಿಡಿತವಾಗಿ ಅದರ ಮಹತ್ವವನ್ನು ಪ್ರತಿಯೊಬ್ಬರು ಕೂಡ ಅರ್ಥೈಸಬೇಕು. ಈ ಎಲ್ಲ ಸದುದ್ದೇಶವನ್ನ ಇಟ್ಕೊಂಡು ಸಂವಿಧಾನ ಪ್ರಜಾಪ್ರಭುತ್ವವನ್ನ ಕಾಯುವಂತ ಒಂದು ಏಕೈಕ ಗ್ರಂಥ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಮನೆ ಮನೆಗೆ ಮನಮನಕ್ಕೆ ಮುಟ್ಟಿಸುವಂತ ಕೆಲಸ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಆಶಯದಂತೆ ನಾವು ನೀವು ಎಲ್ಲರೂ ಸೇರಿ ಮಾಡೋಣ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳ್ತಾ ತುಂಬ ಸಂತೋಷ ಆಗಿದೆ. ಎಲ್ಲ ನಮ್ಮ ಹಿರಿಯರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತೊಮ್ಮೆ ನನಗೂ ಕೂಡ ಈ ಕಾರ್ಯಕ್ರಮಕ್ಕೆ ಕರೆದು ನನಗೂ ಕೂಡ ನಾಲ್ಕು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ವಸಂತ್ ಕುಮಾರ್ ಅವರಿಗೆ, ತಮಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು.